ನೀವಿನ್ನೂ ನಿಮ್ಮ DIAMOND Kannada TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಏನು ದಕ್ಷಿಣ ಶಿಕ್ಷಕರ ಕ್ಷೇತ್ರದಿಂದ ನನ್ನ ಆತ್ಮೀಯ ಶಿಕ್ಷಕ ಬಂಧುಗಳು, ಮತದಾರರು, 4 ಜಿಲ್ಲೆಯ ಮಂಡ್ಯ, ಹಾಸನ, ಮೈಸೂರು, ಚಾಮರಾಜನಗರ ಜಿಲ್ಲೆಯ ಪ್ರಬುದ್ಧ ಶಿಕ್ಷಕ ಮತದಾರರು ವಿವೇಕಾನಂದ ಅವರಿಗೆ ಮೊದಲನೇ ಪ್ರಾಶಸ್ತ್ಯ ಮತದಲ್ಲೇ ಅತಿ ಹೆಚ್ಚು ಬಹುಮತದಿಂದ ಗೆಲ್ಲಿಸ್ಕೊಟ್ಟಿದ್ದಾರೆ. ಅವ್ರಿಗೆ ನಾನು ಮಂಡ್ಯ ಜಿಲ್ಲೆಯ ಶಿಕ್ಷಕರ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ.
ಒಂದ್ ಕಡೆ ಜೆಡಿಎಸ್ ಉಳಿಸ್ಕೊಂಡಿದೆ. ಹೊರ ಜಿಲ್ಲೆದವರು ಮೂಲತಃ ಜೆಡಿಎಸ್ ಅಲ್ಲೇ ಇದ್ರು. ಈಗ ಅದು ವರ್ಗಾವಣೆ ಆಗಿದೆ.
ಅವರು 4 ಬಾರಿ ಈ ಕ್ಷೇತ್ರದಲ್ಲಿ ಆಯ್ಕೆ ಆಗಿದ್ರು, ಒಂದ್ಸಾರಿ ಸ್ವತಂತ್ರ ಅಭ್ಯರ್ಥಿಯಾಗಿ ಕೂಡ ಆಯ್ಕೆ ಆಗಿದ್ರು. ಜನರು 4 ಬಾರಿ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ರು. 24 ವರ್ಷಗಳಲ್ಲಿ ಅವರ ಸಾಧನೆ ನನಗನ್ಸುತ್ತೆ ಏನೂ ಇಲ್ಲ ಈ ಕ್ಷೇತ್ರದಲ್ಲಿ ಅಂತಕ್ಕಂಥದ್ದನ್ನ ಮನಗಂಡು ಈ ಬಾರಿ ಶಿಕ್ಷಕರು ಬದಲಾವಣೆ ಬಯಸಿ ಇವತ್ತು ಕೆ ವಿವೇಕಾನಂದ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ದೇವೇಗೌಡ ಸಾಹೇಬ್ರು ಮತ್ತು ಕುಮಾರಣ್ಣವರು, ಯಡಿಯೂರಪ್ಪನವರು, ನರೇಂದ್ರ ಮೋದಿ ಅವರ ಇವತ್ತು ಏನು ಹೋರಾಟ ಇದೆ, ಇವತ್ತು ಎರಡು ಪಕ್ಷದ ಇವತ್ತು ನಮ್ಮ ಕಾರ್ಯಕರ್ತರ ಹೋರಾಟ ಇದೆ, ಇವತ್ತು ಅದ್ರನ್ನ ಯಶಸ್ವಿ ಆಗಿದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಒಟ್ಟಾರೆ ಈ ಗೆಲುವನ್ನು ಯಾಕೆ ಸಂಭ್ರಮಿಸಲು ಇಷ್ಟಪಡ್ತೀರಾ?
ಈ ಗೆಲುವು ಸನ್ಮಾನ್ಯ ದೇವೇಗೌಡ ಸಾಹೇಬ್ರು ಮತ್ತು ಗುರುಗಳು ಶಿಕ್ಷಕರಿಗೆ ಅದನ್ನ ಅರ್ಪಣೆ ಮಾಡ್ಲಿಕ್ಕೆ ಬಯಸ್ತಾರೆ.
NDA ಅಭ್ಯರ್ಥಿಗಳಾದಂತ ಕೆ ವಿವೇಕಾನಂದ ಮತ್ತು ಭೋಜೇಗೌಡರು ಇವತ್ತು ಅಭೂತಪೂರ್ವ ಜಯಗಳಿಸಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಅಭಿನಂದನೆಗಳು ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಈ ಕ್ಷೇತ್ರ ಅತ್ಯಂತ ಹೆಚ್ಚು ಪ್ರಬುದ್ಧ ಮತದಾರರನ್ನ ಹೊಂದಿರುವಂತಹ ಕ್ಷೇತ್ರ. ಇಲ್ಲಿ ಯಾವುದೇ ಪಕ್ಷಗಳ ಆಮಿಷಗಳಿಗೇನು ಬಲಿಯಾಗುವಂತಹ ಅವಶ್ಯಕತೆ ಇಲ್ಲದಿರುವಂತಹ ಪ್ರಬುದ್ಧತೆಯ ಕ್ಷೇತ್ರ ಅಂತಂದ್ರೆ ಅದು ಶಿಕ್ಷಕರ ಕ್ಷೇತ್ರ ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳ ಪ್ರೌಢಶಾಲೆ ಮತ್ತು ವಿಶ್ವವಿದ್ಯಾಲಯದವರೆಗೆ ಎಲ್ಲ ಅಭೂತಪೂರ್ವವಾದಂತಹ ಜಯಗಳನ್ನ ತಂದುಕೊಟ್ಟಿರುವಂತಹದ್ದು ಶಿಕ್ಷಕ ವರ್ಗ. ಮೊಟ್ಟ ಮೊದಲ ಬಗ್ಗೆ ಶಿಕ್ಷಕ ಬಾಂಧವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೇವೆ. ಇಲ್ಲಿ ಎಲ್ಲ ದೈಹಿಕ ಶಿಕ್ಷಣ ಸಂಘ ಇರ್ಬೋದು, ಮಾಧ್ಯಮಿಕ ಶಿಕ್ಷಣ ಸಂಘ ಇರ್ಬೋದು, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ ಇರ್ಬೋದು, ಮುಖ್ಯೋಪಾಧ್ಯಾಯರ ಸಂಘ ಇರ್ಬೋದು, ಪದವಿ ಪೂರ್ವ ಕಾಲೇಜು ಉಪನ್ಯಾಸಕರ ಸಂಘ, ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರ ಸಂಘ, ಪ್ರಥಮ ದರ್ಜೆ ಕಾಲೇಜು ಉಪನ್ಯಾಸಕರ ಸಂಘ ಅತಿ ಹೆಚ್ಚು ಗಮನವನ್ನ ಇಲ್ಲಿ ಸೆಳೆದಂತಹದ್ದು ಮಂಡ್ಯ ಜಿಲ್ಲಾ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಅತಿ ಹೆಚ್ಚು ಹೋರಾಟವನ್ನು ಕೊಟ್ಟು, ಯಾಕೆಂದ್ರೆ ಪ್ರತಿಸ್ಪರ್ಧಿಯಾಗಿದ್ದಂತ ಮರಿತಿಬ್ಬೇಗೌಡರು 24 ವರ್ಷಗಳ ಕಾಲ ಅವರು MLC ಆಗಿದ್ದರು.
ಹೊಸಬರಿಗೆ ನೀವು ಒಂದು ಚಾನ್ಸ್ ಕೊಟ್ಟಾಗ ಅವರು ಅತಿ ಹೆಚ್ಚು ಉತ್ಸಾಹಕತೆಯಿಂದ ಕೆಲಸ ಮಾಡಲಿಕ್ಕೆ ತಯಾರಾಗಿರುವಂತ ವ್ಯಕ್ತಿ ಕೆ ವಿವೇಕಾನಂದ ಅನ್ನುವಂಥದ್ದು ಮತದಾರರಿಗೆ ಅರಿವಾಗಿದೆ. ಆ ಅರಿವಾಗಿದ್ದರ ಪರಿಣಾಮ ಇವತ್ತು ಅಭೂತಪೂರ್ವ ಜಯಗಳಿಸಲಿಕ್ಕೆ ಇವತ್ತು ಸಾಧ್ಯ ಆಗಿದೆ. ಹಾಗಾಗಿ ರಾಷ್ಟ್ರ ಮತ್ತು ರಾಜ್ಯದಲ್ಲಿ ಇನ್ನು ಮುಂದೆ NDA ಮೈತ್ರಿಕೂಟ ಎಲ್ಲಿದೆ ಅಲ್ಲಿ ಪ್ರಬಲವಾದಂತಹ ಶಕ್ತಿ ಮೂಡಿ ಬರ್ತದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ತಮ್ಮ ಹೆಸರು ಸರ್?
ಅನಿಲ್ ಬಾಬು, ಅರಕೆರೆ, ಮಂಡ್ಯ ಜಿಲ್ಲೆ.
ಎನ್ಡಿಎ ಅಭ್ಯರ್ಥಿ.
ಇಬ್ರು ಬಿಜೆಪಿ ಕ್ಯಾಂಡಿಡೇಟ್ ದಳ.
ಏನು ಈಗ ಜೆಡಿಎಸ್ ಮತ್ತೆ ಬಿಜೆಪಿ ಇಬ್ಬರ ಒಂದು ಒಪ್ಪಂದದ ಒಂದು ಕ್ಯಾಂಡಿಡೇಟ್ ಆಗಿ ಭೋಜೇಗೌಡರು ಮತ್ತೆ ನಮ್ಮ ವಿವೇಕಾನಂದ ಅವರು ಸ್ಪರ್ಧೆ ಮಾಡಿದ್ದಾರೆ. ಇವತ್ತು ಈ ಜಯ ಇವತ್ತು ಅಭೂತಪೂರ್ವ ಜಯ ಅಂತ ಹೇಳ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇವತ್ತು NDA ಇಡೀ ದೇಶದಲ್ಲಿ ಇವತ್ತು ಪ್ರಧಾನಮಂತ್ರಿ ಮೋದಿ ಆಗ್ತಾ ಇರೋದು ಮೂರನೇ ಬಾರಿ. ಅದೇ ರೀತಿ ಒಂದು ಇತಿಹಾಸದ ದಾಖಲೆ ಇವತ್ತು ಈ ಚುನಾವಣೆಯಲ್ಲಿ ವಿವೇಕಾನಂದ ಮತ್ತೆ ಭೋಜೇಗೌಡರು ಜಯಗಳಿಸ್ತಾ ಇರೋದು ಇಲ್ಲಿ ಇರತಕ್ಕಂತ ಶಿಕ್ಷಕರಿಗೆ ಮತ್ತೆ ಇಲ್ಲಿ ಜೆಡಿಎಸ್ ಮತ್ತೆ ಬಿಜೆಪಿಯ ನಾಯಕರಿಗೆ, ಕಾರ್ಯಕರ್ತರಿಗೆ ಸೇರ್ಬೇಕು.
ಶಿಕ್ಷಕರ ಕ್ಷೇತ್ರದಿಂದ ಸರ್, ನಿಮ್ಮ ಬ್ರದರ್ ಭೋಜೇಗೌಡರು ಗೆದ್ದಿದ್ರೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ತುಂಬಾ ಸಂತೋಷ ಆಗುತ್ತೆ. ನಮ್ಮ ಜನಗಳ ಗೆಲುವು, ಮಡಿಕೇರಿ ಮತ್ತು ಮಂಗಳೂರು, ಉಡುಪಿ, ಚಿಕ್ಕಮಗಳೂರು, ಶಿವಮೊಗ್ಗ, ದಾವಣಗೆರೆ ಎಲ್ಲಾ ಕ್ಷೇತ್ರದ ಮತದಾರರು ಅವ್ರ ಶಿಕ್ಷಕರಿಗೆ ನಾವು ಕೃತಜ್ಞತೆ ಸಲ್ಲಿಸಬೇಕು. ಅದರಿಂದ ತುಂಬಾ ಅತ್ಯಧಿಕ ಮತಗಳಿಂದ ಗೆಲ್ಲಿಸಿದ್ದಾರೆ. ನಾವು ಅವರಿಗೆ ಶಿಕ್ಷಕರ ಕ್ಷೇತ್ರದಲ್ಲಿ ಭೋಜೇಗೌಡರಿಂದ ಆಗ್ತಕ್ಕಂಥ ಕೆಲಸಗಳನ್ನ, ಕಾರ್ಯಕ್ರಮಗಳನ್ನ ನಿಷ್ಪಕ್ಷಪಾತವಾಗಿ ಅವರು ಮಾಡ್ಕೊಡ್ತಾರೆ ಅಂತ ನಂಬಿಕೆ ಇದೆ. ಬಹಳ ಸಂತೋಷವಾಗಿದೆ. ಮತ್ತೊಮ್ಮೆ ನಮ್ಮ ಶಿಕ್ಷಕ ಕ್ಷೇತ್ರದ ಎಲ್ಲಾ ಮತದಾರರಿಗೂ ನಾವು ನಮಸ್ಕರಿಸ್ತಾ ನಮ್ಮ ಈ ಒಂದು ಸಂತೋಷವನ್ನು ಅವರಿಗೆ ನಾವು ಅರ್ಪಿಸ್ತೀವಿ.
ಸರ್, ಕಳೆದ ಬಾರಿನೂ ಗೆದ್ದಿದ್ರು, ಈ ಬಾರಿನೂ ಗೆದ್ದಿದ್ರು, ಈ ಬಾರಿ ಬಹುಮತಗಳ ಅಂತರ ಬಂದಿದೆ, ಏನು
ಸರ್, ಇವತ್ತು ಅವ್ರ ಕೆಲಸ, ಅವ್ರ ಸಾಧನೆ, ಅವರಲ್ಲಿ ಇರ್ತಕ್ಕಂತ ಒಂದು ವಾಕ್ಚಾತುರ್ಯ, ಆ ಕೊಟ್ಟ ಮಾತನ್ನು ಭರವಸೆಯನ್ನು ಉಳಿಸ್ಕೊಳ್ಳುವಂಥದ್ದು, ಆ ಶಕ್ತಿ ಇದೆ. ಆಮೇಲೆ ಏನಪ್ಪಾ ಅಂತ ಹೇಳಿದ್ರೆ, ಅವರು ವಿಧಾನ ಪರಿಷತ್ನಲ್ಲಿ ಯಾವುದೇ ವಿಚಾರವನ್ನು ಶಿಕ್ಷಕರ ಬಗ್ಗೆ, ನಮ್ಮ ಸರ್ಕಾರಿ ನೌಕರರ ಬಗ್ಗೆ ಮಾತಾಡುವಂತ ಶಕ್ತಿನ ಅವ್ರು ತುಂಬಾ ಇದಿದೆ. ಅವರು ವಕೀಲ ವೃತ್ತಿಯನ್ನು ಆರಂಭಿಸಿ ಅವರಿಗೆ ಒಳ್ಳೆ ಇದು ವಾಗ್ಮಿ ಆಗಿದ್ದಾರೆ. ಹಾಗಾಗಿ ಅವ್ರ ಬಗ್ಗೆ ಜನಗಳಿಗೆ ಒಂದು ಸಣ್ಣ ಖುಷಿ ಇದೆ, ಮಾಡೇ ಮಾಡ್ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ ಅವ್ರ ಬಗ್ಗೆ.
ಪದವೀಧರದಲ್ಲಿ ಮೂರು ಕೂಡ ಬಿಜೆಪಿ, ಜೆಡಿಎಸ್, NDA ಮೈತ್ರಿಕೂಟದವರು ಮೂರು ಜನ ಜಯಗಳಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ತಾವು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಏನಪ್ಪಾ ಅಂದ್ರೆ ಜೆಡಿಎಸ್ ಬಿಜೆಪಿ ಮೈತ್ರಿಕೂಟ ಬಹಳ ಯಶಸ್ವಿ ಆಗ್ಬಿಟ್ಟಿದೆ. ಯಾರಕ್ಕೆ ಆರು ಪದವೀಧರ ಇದು ಕ್ಷೇತ್ರನ, ಶಿಕ್ಷಕ ಕ್ಷೇತ್ರ, ಎಲ್ಲ ಕ್ಷೇತ್ರನ ಜೆಡಿಎಸ್ ಬಿಜೆಪಿ ಖಂಡಿತವಾಗಿ ಗೆಲ್ತದೆ. ಯಾವುದೇ ಇಲ್ಲ ಸರ್, ರಾಜ್ಯ ಸರ್ಕಾರ ಬಂದು ಆಗ್ಲೇ ಭ್ರಷ್ಟಾಚಾರ ಇದಾಗಿ ಒಂದು ವಿಕೆಟ್ ಬೀಳೋ ಪರಿಸ್ಥಿತಿ ಬಂದಿದೆ.
ಆ ತರ. ಆದ್ರಿಂದ 6ಕ್ಕೆ 6 ಬಿಜೆಪಿ ಬರುತ್ತೆ, JDS BJP ಇದು ಖಂಡಿತವಾಗಿ ಗೆಲ್ತಾರೆ, ಖಂಡಿತವಾಗಿ ಬರುತ್ತೆ ಅಂತ.
ಸರ್, ಒಂದು ಕೂಡ ಕಾಂಗ್ರೆಸ್ ಪಕ್ಷ ಗೆಲ್ಲಿಲ್ಲ. ಏನ್ ಕಾಂಗ್ರೆಸ್ ಪಕ್ಷದ ವೈಫಲ್ಯನ ಅಥವಾ ಹೇಗೆ ಇದು?
ಕಾಂಗ್ರೆಸ್ ಪಕ್ಷ ಯಾವುದೇ ಒಂದು ಡೆವಲಪ್ಮೆಂಟ್ ಮಾಡಕ್ಕೆ ಇಲ್ಲಿವರೆಗೆ ಒಂದು ಪೈಸೆ ರಿಲೀಸ್ ಆಗಿಲ್ಲ. ಬರೀ ಹೊಟ್ಟೆ ತುಂಬಿಸ್ಕೊಳ್ಳೋದು ನೋಡ್ತಾ ಇದಾರೆ ಹೊರತು ಡೆವಲಪ್ಮೆಂಟ್ ಗ್ಯಾರೇಜ್ ಇದನ್ನ ಮಾಡ್ತಾ ಇದಾರೆ. ಯಾವುದೇ ರಸ್ತೆಗಳಾಗ್ಲಿ, ಈಗ ಹಳ್ಳಿ ಕಡೆ ನೀವು ಆಕ್ಚುಲಿ ಇನ್ನು ಶೃಂಗೇರಿ ಆಮೇಲೆ ಈ ಕಡೆ ಸೈಡ್ಗೆಲ್ಲ ಹೋದ್ರೆ 30-30 ವರ್ಷಗಳಿಂದ ಜನಗಳಿಗೆ ಓಡಾಡಕ್ಕೆ ರಸ್ತೆಗಳೇ ಇಲ್ಲ.
ಹೌದೌದು.
1 ರೂಪಾಯಿ ದುಡ್ಡು ಕೊಟ್ಟಿಲ್ಲ ಸರ್, ಇದು ನಿಜ ವಿಷಯ ಇದು.
ಸರ್, ತಾವು ಕೂಡ ಡಾಕ್ಟರ್ ಸುಧಾಕರ್ ಶೆಟ್ಟಿ ಅವರ ಸಹೋದರರು.
ಹೌದು.
ತಾವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಈ ವೈಫಲ್ಯದ ಬಗ್ಗೆ, ರಾಜ್ಯ ಸರ್ಕಾರದ ವೈಫಲ್ಯದ ಬಗ್ಗೆ? ಮತ್ತೆ
ಈ ತರನೇ ಮಾಡ್ತಾ ಇದ್ರೆ ಅವ್ರ MLA ಗಳಿಗೆ ಬೇಜಾರಾಗುತ್ತೆ ಇರೋರಿಗೆ. ಯಾಕಂದ್ರೆ ಅಲ್ಲಿ ದುಡ್ಡು ಜನಗಳಿಗೆ ದುಡ್ಡು ಕೊಟ್ಟು ಕೆಲಸ ಮಾಡ ಕೊಟ್ಟವ್ರಿಗೆ ಬರೀ ಎಲೆಕ್ಷನ್ಗೋಸ್ಕರ ಈ ತರ ಮಾಡ್ಕೊಂಡು ಮಾಡಿದ್ರೆ, ಡೆವಲಪ್ಮೆಂಟ್ ಮಾಡ್ಲಿಲ್ಲ ಅಂದ್ರೆ ಇನ್ನೇನು ಅವರಲ್ಲೇ ಭಿನ್ನಾಭಿಪ್ರಾಯ ಆಗ್ತದೆ ಮುಂದೆ.
ಸರ್, ಈ ಗೆಲುವನ್ನ ಯಾರು ಸಂಭ್ರಮಿಸಕ್ಕೆ ಇಷ್ಟಪಡ್ತೀರಾ?
ಈ ಬಿಜೆಪಿಗೋಸ್ಕರನೇ, ಬಿಜೆಪಿ JDS ಸಮ್ಮಿಶ್ರ ಇದು ಇದೆಯಲ್ಲ, ಅದಕ್ಕೋಸ್ಕರ ಅವರಿಗೆ ಸಮರ್ಪಣೆ ಆಗ್ತದೆ. ಎಲ್ಲಾ ಕಾರ್ಯಕರ್ತರಿಗೂ ಬರುತ್ತೆ.
ಸರ್, ನಿಮ್ಗೆ ಎಷ್ಟು ಖುಷಿ ಆಗ್ತದೆ ಸರ್?
ತುಂಬಾ ಖುಷಿ ಆಗುತ್ತೆ. ನಾವು ಎಲ್ಲರಿಗೂ ಎಲ್ಲರೂ ಡ್ಯಾನ್ಸ್ ಮಾಡ್ಬಿಟ್ಟು ಬಂದು ಈಗ ಈ ಕಡೆಗೆ ಎಲ್ಲ ನಾಯಕರುಗಳೆಲ್ಲ ಸೇರ್ಕೊಂಡು ಸ್ವಲ್ಪ ಅಂದ್ರೆ ಅಷ್ಟು ಸಂತೋಷ ಆಗಿದೆ. ಇಷ್ಟು ಬೇಗ ಈ ತರ ಆಯ್ತಲ್ಲ ಈ ರಿಸಲ್ಟ್, ಜನಗಳು ಬೇಸತ್ತು ಹೋಗಿದ್ದಾರೆ.
ವಿಧಾನಸಭೆ
ನೋಡಿ, ಒಂದು ವರ್ಷ ಎಲೆಕ್ಷನ್ ಆಗಿ ಒಂದು ವರ್ಷ ಆಗಿದೆ, ಅಷ್ಟರಲ್ಲೇ ಜನಗಳಿಗೆ ಬೇಜಾರಾಗಿದೆ. ಎಂತ ದೊಡ್ಡ ದೊಡ್ಡ ಲೀಡರ್ಗಳೇ ಸೇರಿ ಸೋತಿದಾರಲ್ಲ MLC ಇದ್ರಲ್ಲಿ, ಆ ತರ ಇದಾವೆ.
Thank you so much.
ಆಯ್ತು, ಧನ್ಯವಾದಗಳು, ಸಿಗೋಣ.
Thank you.